ನಿರ್ದೇಶಕರು ಒಳ್ಳೆಯ ಒಂದು ಕಥೆಯನ್ನು, ಆ ನಿಜವಾದಂಥ ಕಥೆಯನ್ನು ಇವತ್ತು ಮಾಡಿದ್ದಾರೆ. ನಾವು ಇದನ್ನ ಚರ್ಚೆ ಮಾಡ್ತಲೇ ಇದ್ದೀವಿ. ವರ್ಷ ಅಂದರೆ ಭಾಳ ವರ್ಷದಿಂದನೂ ಚರ್ಚೆ ನಡೀತಾನೇ ಇದೆ. ಆದರೆ ಅದನ್ನೇ ಒಂದು ಚಿತ್ರ ಮಾಡಿ ಇವತ್ತು ಈ ಜನಕ್ಕೆ ಮನ ಮುಟ್ಟೋ ಥರ, ಮನ ಮುಟ್ಟುತ್ತೆ ಇದು. ಯಾಕೆ ಅಂತ ಹೇಳಿದರೆ ಅವನ ಬದುಕೇನು, ಅವನು ಒಬ್ಬ ನಿರ್ದೇಶಕ, ನಾನು ನಿರ್ದೇಶಕ ಆಗಬೇಕು ಅಂತ ಮನೆ ಮಠ ಎಲ್ಲ ಕೆಲಸ ಬಿಟ್ಟು ಮನೆಯವ್ರ ಕೈಲಿ ಬೈಸ್ಕೊಳೋದು, ಅದು ನಿಜವಾಗ್ಲೂ ಕೂಡ ಈ ನಾವು ಬರೀ ಇಷ್ಟು ಟೈಮಲ್ಲಿ ಅದ್ರ ನೋವು ಅನಿಸುತ್ತೆ. ಆದರೆ ಅವನ ಜೀವನ ಎಲ್ಲ ಹಾಳಾಗೋಗಿರುತ್ತೆ. ಆ ಜೀವನ, ಅವನ ಜೀವನ ಬದುಕು ಅವೆಲ್ಲವನ್ನು ನೋಡಿದಾಗ ನಿಜವಾಗ್ಲೂ ಕೂಡ ಇದು ಅತ್ಯುತ್ತಮವಾದ ಉದ್ಯಮ ಇತ್ತು ಮುಂಚೆ. ಚಲನಚಿತ್ರ ನೋಡಬೇಕು ಅಂತ ಹೇಳಿದ್ರೆ ಮುಂಚೆ ನಾವೆಲ್ಲ ಹುಡುಗರಲ್ಲಿ ಅಂಗಿ ಹರ್ಕೊಂಡು ಟಿಕೆಟ್ ತಗೊಂತಿದ್ದು. ಅಷ್ಟು ಒಂದು ಸಣ್ಣೂರಲ್ಲಿ 4 ಥಿಯೇಟ್ರ್ ಇದ್ದು. ಇವತ್ತು ಏನಾಗಿದೆ, ಏನಾಯಿತು ಇದಕ್ಕೆ ಅಂತ ನಮಗೇನು ಅರ್ಥ ಆಗ್ತಾ ಇಲ್ಲ. ನಿಜವಾಗ್ಲೂ ಕೂಡ ಸ್ನೇಹಿತರು ಒಳ್ಳೆಯ ಒಂದು ಕಥಾವಸ್ತುವನ್ನ ಹೆಣೆದು ಅದಕ್ಕೆ ನಿಜವಾಗ್ಲೂ ಕೂಡ ಪ್ರೊಡ್ಯೂಸರ್ ನಿಜವಾಗ್ಲೂ ಕೂಡ ಬಂಡವಾಳ ಹಾಕಿ ಇವತ್ತು ಯಾರಿಗೂ ಧೈರ್ಯ ಇಲ್ಲ. ಇವತ್ತು ಕೆಲಸ ಯಾವುದೋ ಸಿನಿಮಾ, ನಾನು ಕೂಡ 3 ಸಿನಿಮಾ ರಿಲೀಸ್ ಮಾಡಿದೆ. ಆದರೆ ಏನಾಗಿದೆ, ನಿರ್ಮಾಪಕರಿಗೆ ಅವರಿಗೆ ಮಾತ್ರ ಸತ್ಯ ಗೊತ್ತು, ಏನಾಯಿತು ನಮ್ಮ ಸಿನಿಮಾ, ಎಲ್ಲೋಯ್ತು. ಅವರು ಪ್ರಾಮಾಣಿಕವಾಗಿ ನಿರ್ದೇಶಕರು ಎಲ್ಲ ಕೆಲಸ, ಅವ್ರ ಜೀವಮಾನ ಏನಿರುತ್ತೆ ಅದೆಲ್ಲ ತೇದು ಅವರೆಲ್ಲ ಆಗುಹೋಗುಗಳನ್ನು ಏನು ಬೇಕು ಈ ಕತೆಗೆ, ಏನು ಬೇಕು ಬೇಡ ಎಲ್ಲ ಹುಡುಕಿ ತಡುಕಿ ಎಲ್ಲದನ್ನು ತಂದು ಇವತ್ತು ಒಂದು ಸ್ಕ್ರೀನ್ ಮೇಲೆ ತರೋ ಹೊತ್ತಿಗೆ ಅವನು ಭಾಳ ಶ್ರಮ ಪಟ್ಟಿರ್ತಾನೆ. ಅದರಂತೆ ಆ್ಯಕ್ಟಿಂಗ್ ಮಾಡೋರು ಇರ್ಬೋದು, ಇನ್ನೊಬ್ರು ಇರ್ಬೋದು, ಭಾಳ ಶ್ರಮ, ಅದಕ್ಕೆ ತಕ್ಕನಾಗಿ ಬಂಡವಾಳ, ಅದಕ್ಕೆ ತಾಂತ್ರಿಕ ವರ್ಗಗಳು ನಿಜವಾಗ್ಲೂ ಕೂಡ ತಾಂತ್ರಿಕ ವರ್ಗನೂ ಭಾಳ ಕಷ್ಟ ಇದೆ. ಅವರು ಭಾಳ ಎಲ್ಲ ಅವ್ರಿಗೆ ಸಪೋರ್ಟ್ ಮಾಡಿ ಎಲ್ಲರ ಶ್ರಮದ ಫಲ ಆ ಚಿತ್ರ ಸಕ್ಸಸ್ ಆದಾಗ ಮಾತ್ರ ಸಂತೋಷ ಆಗುತ್ತೆ. ಇಲ್ಲದೆ ಹೋದರೆ ಈ ಸ್ಥಿತಿನೇ. ಈಗ ಈ ಸಿನಿಮಾದಲ್ಲಿ ನಿಜವಾಗ್ಲೂ ಅವರು ಸತ್ತಂತ ತೋರಿಸಿದ್ರು, ನಾವು ನಿಜವಾಗ್ಲೂ ಸತ್ತಿರ್ತೀವಿ, ನಾವು ಬದುಕಿದ್ದು ಸತ್ತಿರ್ತೀವಿ. ಯಾವಾಗಾದ್ರೂ ಚಿತ್ರ ಸೋತಾಗ, ಮನುಷ್ಯ ಗೆದ್ದಾಗ ಸಂತೋಷ ಭಾಳ ಇರುತ್ತೆ, ಭಾಳ ಆಗುತ್ತೆ. ಆವಾಗ ನಮ್ಮ ಸ್ನೇಹಿತರು ಭಾಳ ಜನ ಬೆಂತಡ್ತಾರೆ, ನಮ್ಮ ನಿರ್ದೇಶಕರು ಒಳ್ಳೆಯ ಹೆಸರು, ಚಿತ್ರ ನಿರ್ಮಾಣ ಮಾಡಿದವ್ರಿಗೂ ಆ ತಾಂತ್ರಿಕ ವರ್ಗದವ್ರಿಗೂ ಎಲ್ಲರಿಗೂ ಹೆಸರು ಬರುತ್ತೆ. ಯಾವಾಗ ನೀವು ಪ್ರೇಕ್ಷಕರು ಅವ್ರಿಗೆ ಬೆನ್ನು ತಟ್ಟಿ ಚಿತ್ರಮಂದಿರಗಳಿಗೆ ಬಂದು ಚಿತ್ರವನ್ನು ನೋಡಿ ಯಶಸ್ಸನ್ನು ಕೊಟ್ಟಾಗ ಮಾತ್ರ. ಇಲ್ಲದೆ ಹೋದರೆ ಹೀರೋ ಝೀರೋ ಮಾಡ್ತೀರಾ, ಇವ್ರನ್ನು ಹಿಂಗಾಗುತ್ತೆ, ಈ ಪ್ರೊಡ್ಯೂಸರ್ ಕತೆ, ಪ್ರೊಡ್ಯೂಸರ್ ಇಲ್ಲವೇ ಇಲ್ಲ ಇವಾಗ ಬಂಡವಾಳ. ಆ ವಿಷಯಗಳನ್ನು ನಮ್ಮಲ್ಲಿ ಒಂದನ್ನು ಅಡಕ ಮಾಡ್ಕೊಂಡ್ರು ಸಾಕಿರುತ್ತೆ.
ಅದಕ್ಕೆ ಈ ನಮ್ಮ ರಾಜ್ಯದಲ್ಲಿ ನಿಜವಾಗ್ಲೂ ಕೂಡ ಒಳ್ಳೆಯ ಪ್ರಯತ್ನ ಮಾಡಿದ್ದಾರೆ ನಮ್ಮ ಸ್ನೇಹಿತರು. ನಿಜವಾಗ್ಲೂ ಕೂಡ ನನಗೂ ಖುಷಿ ಆಯಿತು. ನನಗೆ ಫೋನ್ ಮಾಡಿ ಹೇಳಿದರು, ನಾನು ನಂದಿಹಳ್ಳಿ ಅಂತ, ನಾನು ಭಾಳ ದೂರ ಹಳ್ಳಿ, ಚಿಕ್ಕನಹಳ್ಳಿ ತಾಲೂಕು. ನಮ್ಮ ಸ್ನೇಹಿತರು ಕರೆದ್ರು ನನಗೆ, ನೀವು ಬರ್ಬೇಕಣ್ಣ, ಒಂದು ಸಲ ನೋಡಬೇಕು ಒಂದು ಪ್ರೀಮಿಯರ್ ಶೋ ಅಂತ. ನಾನು ಹೆಂಗೆ ನಿಮ್ಮ ಜೊತೆಲಿ ನಿಜವಾಗ್ಲೂ ಕೂಡ ಈ ಹೂವಿನಿಂದ ನಾನು ಸ್ವರ್ಗ ಅಂತ ನಿಜವಾಗ್ಲೂ ಕೂಡ ಭಾಳ ಸಂತೋಷ ಆಯಿತು ಚಿತ್ರ.
ಸೊಸೈಟಿನಲ್ಲಿ ಏನು ನಡೀತಾ ಇದೆ ಅದನ್ನೇ ತೋರಿಸಿದ್ದಾರೆ. ಇವತ್ತು ಎಷ್ಟೋ ಜನ ಚಿತ್ರರಂಗ ಚಿತ್ರ ಮಾಡ್ತೀವಿ ಅಂತೇಳಿ ಹೋಗಿ ಕೈ ಸುಟ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ರೆ ಅದನ್ನು ನೇರವಾಗಿ ತೋರಿಸಿದ್ದಾರೆ. ಯಾಕಂದರೆ ಇದು ಬಣ್ಣದ ಬದುಕು ತುಂಬ ಕಷ್ಟ. ಯಾಕಂದರೆ ಇವೆಲ್ಲ ಇವತ್ತು ವಾಟ್ಸಾಪು, ಈ ಮೊಬೈಲ್ ಬಂದು ಎಲ್ಲ ಮೊಬೈಲಲ್ಲೇ ಅನೇಕ ನಡಿಬಾರ್ದು ನಡೆದು ಹೋಗುತ್ತೆ. ಹಿರಿಯರು ಎಲ್ಲ ನೀಟಾಗಿ ನಿಮಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಏನೇನು ಪ್ರಾಬ್ಲಮ್ ಆಗುತ್ತೆ, ನಿರ್ಮಾಪಕರ ಕಷ್ಟ ಏನು, ಪ್ರೊಡ್ಯೂಸರ್ ಕಷ್ಟ ಏನು ಅಂತೆಲ್ಲ ಹೇಳಿದ್ದಾರೆ. ಆದಷ್ಟು ನಾವು ಕನ್ನಡಿಗರು ಚಿತ್ರರಂಗಕ್ಕೆ ಹೋಗಿ ಕನ್ನಡ ಸಿನಿಮಾಗಳನ್ನ ಹೆಚ್ಚೆಚ್ಚಾಗಿ ನೋಡಿದ್ರೆ ದುಡ್ಡು ಹಾಕ್ದವ್ರಿಗೂ ಮತ್ತು ಹೊಸ ಹೊಸ ಕಲಾವಿದರು ಬರೀಲಿಕ್ಕೆ ಅನುಕೂಲ ಆಗುತ್ತೆ. ಮತ್ತು ಒಳ್ಳೇದಾಗಲಿ, ಇರೋದನ್ನು ನೀಟಾಗಿ ತೋರಿಸಿದ್ದಾರೆ, ಧೈರ್ಯ ಮಾಡಿ ಅಂತ ಹೇಳ್ತೀನಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನಾನು ಕೊನೆ ಹಂತಕ್ಕೆ ಬಂದೆ ಸ್ವಲ್ಪ, ಆದರೂ ಕೂಡ ನಂಗೆ ಬಹಳ ಹಾರ್ಟ್ ಟಚ್ಚು ಅನಿಸ್ತು ನನಗೆ ಅದು ನೋಡಿ. ಇನ್ನೂ ನಾನು ಯಾಕೆ ಬೇಗ ಬರಲಿಲ್ಲ ಅಂತೇಳಿ ಮಿಸ್ ಮಾಡ್ಕೊಂಡೇನೋ ಅನ್ನಂಗೆ ಅನಿಸ್ತು ನನಗೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಆ್ಯಕ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಏನು ನಿಜ ಜೀವನದಲ್ಲಿ ನಡೀತೈತಿ ಅನ್ನೋದನ್ನ ಲೈವ್ ಆಗಿ ತೋರಿಸಿ ಒಂದು ಮಾದರಿ ಆಗ್ತೈತಿ. ಇದರಿಂದ ಮುಂದೆ ಆಗುವಂತಹ ಈ ಪೈರಸಿ ಈ ಫಿಲ್ಮ್ನಿಂದ ಬಂದ್ ಆಗ್ತೈತಿ ಅನ್ನೋ ಭರವಸೆ ನಮಗಿದೆ. ಎಲ್ಲರಿಗೂ ಇದರಲ್ಲಿ ಮಾಡಿದಂಥ ಆ್ಯಕ್ಟರ್ಗಳಿಗೆ ಒಳ್ಳೇದಾಗ್ಲಿ, ಹೊಸ ಹೊಸ ಕಲಾವಿದರು ಮುಂದೆ ಬರಲಿ, ಇದೇ ರೀತಿ ತಮ್ಮ ಬೆಳಕು ಬದುಕು ಕೂಡ ಬೆಳಕಾಗ್ಲಿ ಅಂತ ಹೇಳ್ತಾ ಅವ್ರೊಂದು ಮಾತು ಹೇಳಿದ್ರು, ನಮ್ದೆಲ್ಲ ಕತ್ತಲೆ ಅಂತ ಹೇಳಿ. ನಮ್ಮ ನೋಡಿದಾಗ ಮಾತ್ರ ಅದು ಬೆಳಕು ಸ್ಟಾರ್ಟ್ ಆಗ್ತಿದೆ. ಈ ಡಾರ್ಕ್ ಚಿತ್ರದಿಂದ ನಿಮ್ಮ ಬೆಳಕು ಬೆಳಕಾಗ್ಲಿ ಅಂತೇಳಿ, ನಿಮ್ಮ ಬದುಕು ಬೆಳಕಾಗ್ಲಿ ಅಂತ ಆಶಿಸ್ತಾ ನಂದು ಎರಡು ಮಾತು ಮುಗಿಸ್ತೇನೆ.
ಎಲ್ರಿಗೂ ನಮಸ್ಕಾರ. ಸೊ ಡಾರ್ಕ್ ಆ್ಯಕ್ಚುಲ್ ಆಗಿ ಇದನ್ನ ಕರೆಕ್ಟಾಗಿ ತಗೊಂಡ್ರೆ ಏನು ಈ ಫಿಲಮ್ ಪಕ್ಕಾ ಬ್ರೈಟ್. ಸೊ ಕಾನ್ಸೆಪ್ಟ್ ಇಂದ ಹಿಡಿದು ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ಸರ್ ಎಲ್ಲ ಹೇಳ್ದಂಗೆನೆ ಇದರಲ್ಲಿ ಪಕ್ಕಾ ಟ್ರೂತ್ ತೋರಿಸಿದ್ದಾರೆ. ಇವಾಗ ನಾನೇ ಒಂದು ಸಿನಿಮಾ ಕಮಿಟ್ ಆಗಿ ಫೋರೆನ್ಸಿಕ್ಸ್ ಆದ್ಮೇಲೆ ಕಂಪ್ಲೀಟ್ ಒಂದು 6-7 ಮಂತ್ಸಿಂದ ಹೇರ್ ಬಿಡ್ತಾ ಇದ್ದೀನಿ. ಬಾಡಿ ಟ್ರಾನ್ಸ್ಫಾರ್ಮೇಶನ್ನು ನಾವೆಲ್ಲ ಏನೇನೋ ಕಷ್ಟಪಟ್ಟು ಏನೇನೋ ಮಾಡ್ತಾ ಇರ್ತೀವಿ. ಸರ್ಕಸ್ ಎಲ್ಲ ಮಾಡಿ ಥಿಯೇಟ್ರಿಗೆ ಬಂದು ಯಾ ಗುಡ್, ನಮ್ಮ ಆಡಿಯನ್ಸ್ ಎಲ್ಲ ರೆಸ್ಪಾನ್ಸ್ ಮಾಡ್ತಾರೆ. ಸಾಯಂಕಾಲ ಮನೆಗೆ ಹೋಗ್ತಿದ್ದಂಗೆ ಕಾಲ್ ಬರುತ್ತೆ, ಏಯ್ ಮೂವಿ ತುಂಬಾ ಚೆನ್ನಾಗಿತ್ತು ಅಂದ್ಬಿಟ್ಟು. ನಾನು ನೀನ್ ಬಂದೇ ಇಲ್ವಲ್ಲ ಹೆಂಗೋ ನೋಡಿದೆ ಅಂದ್ರೆ, ಇಲ್ಲ ಮಚ್ಚ ನಿನ್ ಫೋನ್ ನನ್ನ ಫೋನಲ್ಲೇ ನಿನ್ ಫಿಲಮ್ ಬಂದ್ಬಿಡ್ತು ಅಂತಾರೆ. ಸೊ ಫಸ್ಟ್ ಪೈರಸಿನ ಸ್ಟಾಪ್ ಮಾಡಿದ್ರೆ ಆಕ್ಚುಲಿ ಎಲ್ಲ ಫಿಲಮ್ಮು ತುಂಬಾನೇ ಒಂದು ಮಟ್ಟಿಗೆ ಹೆಸರು ಮಾಡುತ್ತೆ. ಸೊ ಜನರಿಗೆ ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಫಸ್ಟ್ ಬರ್ತಾ ಇದ್ದಿದ್ದು ಸಿನಿಮಾನೇ. ಆ್ಯಂಡ್ ಯಾವತ್ತೂ ಸಿನಿಮಾನೇ ಆಗಿರ್ಬೇಕು ಅಂತ ನಾನು ಎಲ್ಲರಿಗೂ ಕೇಳ್ಕೊತೀನಿ.
ಇವಾಗ ಎಲ್ಲ ಫೋನಲ್ಲೇ ಆಲ್ಮೋಸ್ಟ್ ಅವ್ರ ಎಂಟರ್ಟೈನ್ಮೆಂಟ್ನ ತೀರ್ಸ್ಕೊತಾ ಇರ್ತಾರೆ, ಲೈಕ್ ಟ್ರಾವೆಲ್ ಮಾಡ್ತಾ ಇರ್ಬೇಕಾದ್ರೆ. ಸೊ ನಾವು ಶಾರ್ಟ್ ಫಿಲಮ್ಸ್ನೆಲ್ಲ ಮಾಡೋ ರೀಸನ್ಸೇ ಅದು. ಸೊ ಆವಾಗ ಆ ಟೈಮಲ್ಲಾದರೂ ಅವರು ನೋಡಿ, ಆ ಶಾರ್ಟ್ ಫಿಲಮ್ಸಲ್ಲಿ ಪ್ರತಿಯೊಂದು ಶಾರ್ಟ್ ಫಿಲಮಲ್ಲೂ ಕೂಡ ಮೆಸೇಜ್ ಇರುತ್ತೆ. ಆ ಮೆಸೇಜ್ನ ಅವ್ರು ಅರ್ಥ ಮಾಡ್ಕೊಂಡ್ರೆ ಸಾಕು ಅಂತ ಹೇಳಕ್ ಇಷ್ಟಪಡ್ತೀನಿ. And all the best entire team, ಒಳ್ಳೇದಾಗ್ಲಿ. ತುಂಬಾನೇ ಚೆನ್ನಾಗಿದೆ, ಮೇಕಿಂಗ್ ವೈಸ್ ಆಗಿರ್ಬೋದು, ಪರ್ಫಾರ್ಮೆನ್ಸ್ ಆಗಿರ್ಬೋದು, ತುಂಬ ಅಂದರೆ ತುಂಬ ರಿಯಲಿಸ್ಟಿಕ್ ಆಗಿ ಮಾಡಿದ್ದೀರಾ. ಆ್ಯಂಡ್ ಸುಮಾರು ಡೈರೆಕ್ಟರ್ಸ್ಗಳು ಊರಿಂದ ಬಂದು ಏನೋ ಒಂದು ಅಚೀವ್ ಮಾಡಬೇಕು ಅಂತ ಬಂದಿರ್ತಾರೆ, ಆ್ಯಂಡ್ ಆ್ಯಕ್ಟರ್ಸ್ಗಳು ಕೂಡ. ಸೊ ಪೈರಸಿ ಆಗಿರ್ಬೋದು, ಇನ್ನೊಂದು ಮತ್ತೊಂದು, ಇದರಿಂದ ಸುಮಾರು ಕಲಾವಿದರುಗಳೆಲ್ಲ ಮತ್ತೆ ಊರಿಗೆ ಹೋಗೋದು, ಬೇರೆ ಏನೋ ಕೆಲಸ ಮಾಡೋದು, ಈ ಥರ ಎಲ್ಲ ನಡೀತಾ ಇದೆ. ಸೊ ಪೈರಸಿ ಸ್ಟಾಪ್ ಆಗಬೇಕು. ಆ್ಯಂಡ್ ಕನ್ನಡ ಆಡಿಯನ್ಸು ಇನ್ನಷ್ಟು ಕನ್ನಡ ಸಿನಿಮಾಗಳನ್ನ ನೋಡಬೇಕು. ಸೊ ಫಸ್ಟ್ ಆದ್ಯತೆ ಕನ್ನಡ ಸಿನಿಮಾಗೆ ಕೊಡೋಣ, ಆಮೇಲೆ ಬೇರೆ ಸಿನಿಮಾ ನೋಡೋಣ. So all the best entire team, ತುಂಬ ಚೆನ್ನಾಗಿ ಬಂದಿದೆ. Thank you.
ನಮಸ್ಕಾರ. ಆಲ್ರೆಡಿ ನೋಡಿರ್ತೀರ ಎಲ್ಲ. ತುಂಬ ಒಂದು, ಯಾಕೆಂದರೆ ಇವತ್ತು ಒಂದು ಚಿತ್ರ ಮಾಡಬೇಕಂದ್ರೆ ತುಂಬ ಕಷ್ಟ. ಅಂಥದ್ರಲ್ಲಿ ಹೊಸ ಪ್ರತಿಭೆಗಳು ಒಂದು ಒಳ್ಳೆ ಅರ್ಥಪೂರ್ಣವಾಗಿ ಮಾಡಿದ್ದಾರೆ. ಮೊನ್ನೆನೂ ಸಹ ಬಂದು ಸರ್ ಹೇಳಿದ್ರು, ನಿಮ್ಮ ಈ ಸಿನಿಮಾ ನೋಡಿ ತುಂಬ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡ್ರು. ಅದೇ ನಿಟ್ಟಿನಲ್ಲಿ ನಾನು ನೋಡಿಲ್ಲ, ಆದ್ರೂ ಒಂದು ಮಾತು ಹೇಳ್ತೀನಿ, ಎಲ್ಲ ದೊಡ್ಡವ್ರು ಮಾತಾಡಿದ್ದಾರೆ, ತುಂಬ ಒಳ್ಳೇದಾಗಲಿ. ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಒಳ್ಳೊಳ್ಳೆ ಕೆಲಸಗಳು ಮಾಡೋಕ್ಕೆ, ಒಳ್ಳೊಳ್ಳೆ ಸಿನಿಮಾಗಳು ಮಾಡೋಕ್ಕೆ ನಿಮ್ಮೆಲ್ಲರೂ ಸಪೋರ್ಟ್ ಇರಲಿ ಅಂತ ಆಶಿಸ್ತೀವಿ. ಒಳ್ಳೇದಾಗಲಿ.
ಎಲ್ರಿಗೂ ನಮಸ್ಕಾರ. ನಾನು ಸೇನ್ ಪ್ರಕಾಶ್ ಅಂತ. ನಾನು ಸುಮಾರು 25 ವರ್ಷಗಳಿಂದ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದೀನಿ. ಸುಮಾರು 4-5 ಸಿನಿಮಾಗಳನ್ನು ಒಂದೆರಡು ನಿರ್ಮಾಣ ಮಾಡಿದ್ದೀನಿ, ನಿರ್ದೇಶನನೂ ಮಾಡಿದ್ದೀನಿ, ಒಂದು 4000 ಎಪಿಸೋಡ್ ಸೀರಿಯಲ್ ಡೈರೆಕ್ಷನ್ ಮಾಡಿದ್ದೀನಿ, 100 ಡಾಕ್ಯುಮೆಂಟ್ರಿ ಕೂಡ ಮಾಡಿದ್ದೀನಿ. ಸೊ ಇದೆಲ್ಲ ಅನುಭವದನ್ನ ಹೇಳಬೇಕು ಅಂದರೆ ನವರಸ ನಟನ ಅಕಾಡೆಮಿ ನಮ್ಮ ಸಂಸ್ಥೆ, ಮಾಲೂರ್ ಸರ್ ಅದಕ್ಕೆ ಇನ್ಚಾರ್ಜು. ಸೊ ಇಲ್ಲಿ ಬಂದಿರೋ ಸಾಕಷ್ಟು ಆ್ಯಕ್ಟ್ ಮಾಡಿರೋಂಥ ಮತ್ತು ಎಲ್ಲ ಮಾಡಿರೋಂಥ ವಿದ್ಯಾರ್ಥಿಗಳು ನಮ್ಮ ಸ್ಟೂಡೆಂಟೇ, ನಮ್ಮ ಹತ್ರ ಕಲ್ತಂಥವ್ರೆ. ಬಹಳ ಖುಷಿ ಆಗುತ್ತೆ ಅವ್ರಿಗೆ. ಮೊದಲನೇದಾಗಿ ಈ ಚಿತ್ರ ಮಾಡಿದ್ದಕ್ಕೆ ಅವ್ರಿಗೆ ನಿಜವಾಗ್ಲೂ ಧನ್ಯವಾದಗಳು, thanks ಅಂತೆಲ್ಲ ಹೇಳ್ಬೇಕು. ಯಾಕೆಂದರೆ ಅವ್ನು ರಿಸ್ಕ್ ತೊಗೊಂಡು ಇಷ್ಟೆಲ್ಲ ಮಾಡಿದ್ದಾರೆ. ಯಾಕೆಂದರೆ ಒಂದು 100 ರೂಪಾಯಿ ಖರ್ಚು ಮಾಡಿ ಅಥವಾ ಒಂದು 1000 ರೂಪಾಯಿ ಖರ್ಚು ಮಾಡಿ ಮಾಡೋದೇ ಕಷ್ಟ. ಹಾಗಾಗಿ ಒಂದು ರಿಸ್ಕ್ ತೊಗೊಂಡು ಅವರೊಂದು ಲೈಫ್ನ ಟ್ರೈ ಮಾಡಿದ್ದಾರೆ. ಈ ಕತೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಎಲ್ಲರೂ ಪರ್ಫಾರ್ಮ್ ಮಾಡಿದ್ದಾರೆ. ನನಗೆ ನಮ್ಮ ಹುಡುಗರು ಹೇಗೆ ಮಾಡಿದ್ದಾರೆ ಅಂತ ಒಂದು ಕ್ಯೂರಿಯಾಸಿಟಿ ಇತ್ತು. ತುಂಬ ಚೆನ್ನಾಗಿ ಮಾಡಿದ್ದೀರಾ. ಸೊ ಮುಂದೆ ನಿಮ್ಮ ಸಿನಿಮಾದಲ್ಲಿ ಸ್ಕ್ರೀನಲ್ಲಿ ನಿಮ್ಮನ್ನು ನೋಡಬೇಕು ಅಂತ ನನಗೆ ಇಷ್ಟ ಆಗುತ್ತೆ, ಆಸೆ ಆಗುತ್ತೆ. ನೀವು ಇವತ್ತು ಪೈರಸಿ ಇದೆ, ಇನ್ನೊಂದಿದೆ, ಮತ್ತೊಂದಿದೆ, ಹೆದರಬೇಡಿ, ನಮ್ಮ ಪಕ್ಕದಲ್ಲಿ ಕಾನೂನಿದೆ, ಧೈರ್ಯವಾಗಿರಿ. ಹಾಗಾಗಿ ನಮ್ಗೆ ಏನೇ ಸಮಸ್ಯೆ ಬಂದರೂ ಕಾನೂನು ನಮ್ಮ ಜೊತೆ ಯಾವಾಗಲೂ ಸಪೋರ್ಟ್ ಮಾಡಿದೆ. ಹಿಂದೆಯಿಂದ ಕೂಡ ಹೋರಾಟ ಆಗಿದೆ. ಅದು ಕೂಡ ಒಂದು ನಮ್ಮ ಸಿನಿಮಾದ ಒಂದು ಕೆಟ್ಟ ಪದ್ಧತಿ ಇರಲಿ. ನಮ್ಮ ಪ್ರಯತ್ನ, ನಮ್ಮ ಶಕ್ತಿ, ನಮ್ದೇನಿದೆಯೋ ಪ್ರಯತ್ನ ಮಾಡೋಣ, ಜನಗಳನ್ನ ಮೆಚ್ಚಿಸೋಂಥ ಪ್ರಯತ್ನ ಮಾಡೋಣ. ಜನ ಸಿನಿಮಾ ಚೆನ್ನಾಗಿದ್ರೆ ಥಿಯೇಟ್ರಿಗೆ ಬಂದೇ ಬರ್ತಾರೆ. ಸಿನಿಮಾ ಅನ್ನೋದು ಥಿಯೇಟ್ರಲ್ಲಿ ನೋಡುವಂಥದ್ದೇ. ಈ ಸೀರಿಯಲ್ಲು ಗಿರಿಯಲ್ಲು ಬೇರೆ ನೋಡೋದು ಬೇರೆ ಕಡೆ ಮೊಬೈಲಲ್ಲಿ ನೋಡುವಂಥದ್ದು. ಬಟ್ ಈಗ ಸ್ವಲ್ಪ ಚೇಂಜ್ ಆಗಿದೆ ಫಾರ್ಮೆಟ್. ಆದರೂ ಕೂಡ ನೀವು ನಿಮ್ಮ ಏನು ಗುರಿ ಇದೆ, ಕನಸಿದೆ, ಯಾವ್ದ್ರ ಬಗ್ಗೆನೂ ಚಿಂತೆ ಮಾಡಬೇಡಿ. ಧೈರ್ಯವಾಗಿ ಸಿನಿಮಾಗೆ ಹೋಗಿ. All the best, good luck.
First ನಮಗೆ ಸ್ಟೋರಿ ಕೇಳಿದಾಗಲೇ ಓಕೆ ಲೈಕ್ ಆಯಿತು. Because ಏನಂದರೆ ಇವತ್ತಿನ ರಿಯಲ್ ಲೈಫಲ್ಲಿ ಇದು ನಡೀತಿರೋಂಥ ಸ್ಟೋರಿಗಳು. ಎಷ್ಟೋ ಜನ ಮೂವಿ ಮಾಡ್ತಾರೆ, one day 2 day, third day ನಮಗೆ ಟೆಲಿಗ್ರಾಮಲ್ಲಿ ಸಿಕ್ಬಿಡುತ್ತೆ ಮೂವಿ, ಆರಾಮಾಗಿ ನಾವು ಡೌನ್ಲೋಡ್ ಮಾಡ್ಕೊಂಡು ನೋಡ್ಬೋದು. ಸೊ ಈ ಥರ ಆದಾಗ ಒಬ್ಬ ಡೈರೆಕ್ಟರ್ ಆಗಲಿ ಅಥವಾ ಒಬ್ಬ ಪ್ರೊಡ್ಯೂಸರ್ ಆಗಲಿ ಅವನ ಕತೆ ಏನು ಅದ್ರ ಬಗ್ಗೆನೂ ನಾವು ಯೋಚನೆ ಮಾಡಬೇಕಾಗುತ್ತೆ. ಯಾಕಂದರೆ ಇವತ್ತು ಖಾಲಿ ಒಂದು 10,000 20,000ದಲ್ಲಿ ಒಂದು ಸಿನಿಮಾ ಮಾಡೋಕ್ಕಾಗಲ್ಲ. ಕೋಟ್ಯಾಂತರ ರೂಪಾಯಿ ಬಜೆಟ್ ಹಾಕುವಾಗ ಅದಕ್ಕೆ ಕೊಡಬೇಕಾಗಿರೋ ರೆಸ್ಪೆಕ್ಟ್ನ ನಾವು ಕೊಡಬೇಕಂತ ಒಂದು ಚಿಕ್ಕ ಪ್ರಯತ್ನ ಮಾಡಿ ತೋರಿಸಿದ್ದೀವಿ. ರೀಚ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. Thank you.
ಎಲ್ರಿಗೂ ನಮಸ್ಕಾರ, ನಾನು ತೇಜಸ್ ಅಂತ. ಸಿನಿಮಾ ಹೆಂಗಿತ್ತು? ಚೆನ್ನಾಗಿತ್ತಾ? Thank you, thank you. ಅದೇ ರೀತಿ ನಮ್ಮ ಜನಗಳು ಸಪೋರ್ಟ್ ಮಾಡಬೇಕು ನಮಗೆ. ಈ ಪೈರಸಿ ಅನ್ನೋ ಭೂತ ಇಲ್ಲಿಂದ ಸ್ಟಾಪ್ ಆಗುತ್ತೆ ಅಂತ ನನ್ನ ಭರವಸೆ. ನೀವೆಲ್ಲ ಬಂದಿದ್ದಕ್ಕೆ ತುಂಬ ಧನ್ಯವಾದ. Thank you so much.
ಈ ಸಿನಿಮಾ ಡಾರ್ಕ್ ಕತೆ ಉಳಿದಿದ್ದೇ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ನನಗೆ ಉಳಿದಿದ್ದು ಸುಮಾರು ಒಂದು 4-5 ವರ್ಷದ್ದು ಪ್ರಾಜೆಕ್ಟ್ ಇದೆ. ಆ್ಯಕ್ಚುಲಿ ಏನಂದರೆ ದೊಡ್ಡವ್ರಿಗೆ ಯಾರಿಗೂ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಬೇಕು ಅಂತ ಹೊರಟೆ. ಆದರೆ ದೊಡ್ಡವ್ರು ಯಾರು ಹೊಸಬ್ರಿಗೆ ಚಾನ್ಸ್ ಕೊಡಲ್ಲ ಅನ್ನೋದು ಇಡೀ ಇಂಡಸ್ಟ್ರಿಗೆ ಗೊತ್ತು. ಹಾಗಾಗಿ ಹೊಸ ಟೀಮ್ ಇಟ್ಕೊಂಡು ಏನಾರು ಪ್ರಯತ್ನ ಮಾಡೋಣ ಅಂತ ಹೇಳಿ ನಾನು ಮಾಡಿದೆ. ಚೆನ್ನಾಗಿ ಬಂದಿದೆ. ನಾನು ಅಂದ್ಕೊಂಡಿದ್ದೀನಿ, ನೀವು ಹೇಳಬೇಕು ಏನಾಗಿ ಹೆಂಗೆ ಬಂದಿದೆ ಸಿನಿಮಾ ಅಂತೇಳಿ. ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ನಮ್ಮ ಹುಡುಗರು ಹಗಲು ರಾತ್ರಿ ಕಷ್ಟಪಟ್ಟು ಆ್ಯಕ್ಟ್ ಮಾಡಿ ಸಿನಿಮಾ ಮಾಡಿದ್ದೀವಿ. ಇಡೀ ಇಲ್ಲಿ ಯಾರ್ದು ಎಲ್ಲರದು ಟೀಮ್ ವರ್ಕ್. ಇದಕ್ಕೆ ಇನ್ನೊಬ್ರು ಕಾರಣಕರ್ತರಿದ್ದಾರೆ, ತುಂಬಾ ದೊಡ್ಡ ವ್ಯಕ್ತಿ ಅವರು. ಇಡೀ ಸಿನಿಮಾ ಕಾರಣಕ್ಕೆ ಅವರು ನಮ್ಮ ಕೋ ಡೈರೆಕ್ಟರ್ ಆದಂಥ ಸುಗು ಸಾವ್ಕಾರ್ ಅವರು. ಇಡೀ ಸಿನಿಮಾ ಕಾರಣಕರ್ತರವರು. ನಮಗೆ ಪರಿಚಯ ಆಗಿದ್ದು ಫ್ರೆಂಡ್ ಮೂರನೇ ವ್ಯಕ್ತಿ ಕಡೆಯಿಂದ. ದಯವಿಟ್ಟು ಬರ್ಬೇಕು ಸರ್, ಬನ್ನಿ ಬನ್ನಿ ಸಾರ್, ನೀವಿಲ್ಲ ಅಂದ್ರೆ ಸಿನಿಮಾನೇ ಇಲ್ಲ, ಬನ್ನಿ ಸರ್, ನೀವೇನು ಸರ್ ನೀವು? ಹೀಗಾಗಿ ಈ ಡಾರ್ಕ್ ಅಂತ ಏನಕ್ಕೆ ಹೆಸರಿಟ್ಟಿದೀವಿ ಅಂದ್ರೆ ಇದು ಒಂದು ಕತ್ತಲೆ ಲೈಫ್. ಸುಮಾರು 17 ವರ್ಷದಿಂದ ನಾನು ಸಿನಿಮಾ ರಂಗದಲ್ಲಿ ಇದ್ದೀನಿ. ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ, ಅಸೋಸಿಯೇಟ್ ಡೈರೆಕ್ಟರ್ ಆಗಿ, ಆರ್ಟಿಸ್ಟ್ ಆಗಿ ಎಲ್ಲ ಕೆಲಸ ಮಾಡ್ಕೊಬಂದು ಸುಮಾರು 12 ಶಾರ್ಟ್ ಫಿಲಮ್ ಡೈರೆಕ್ಷನ್ ಮಾಡಿದ್ದೀನಿ. ಆದರೆ 12 ಶಾರ್ಟ್ ಫಿಲಮ್ ಡೈರೆಕ್ಷನ್ ಅಲ್ಲೂ the best cinema ನನಗೆ ಇದು. ಇದು ಡಾರ್ಕ್, ಇದು the best. ಹಲವಾರು ಸಿನಿಮಾ ಮಾಡಿರ್ಬೋದು, ಆದರೆ ಇದು the best cinema. ತುಂಬಾ ಚೆನ್ನಾಗಿ ಮಾಡಿದ್ವಿ ಇಷ್ಟಪಟ್ಟು. ಜನರು ಯಾವ ರೀತಿ ತಗೋತಾರೆ, ದಯವಿಟ್ಟು ಎಲ್ಲರೂ ನಾಳೆ 17ನೇ ತಾರೀಕು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಹುಟ್ಟಿದ ದಿನ ಸಂಜೆ 5:05ಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ ಆನಂದ್ ಆಡಿಯೋ ಕನ್ನಡ ಯೂಟ್ಯೂಬ್ ಚಾನಲ್ನಲ್ಲಿ. ದಯವಿಟ್ಟು ಎಲ್ಲರೂ ನೋಡಿ ಆಶೀರ್ವಾದ ಮಾಡಬೇಕು. ಹಾಗೆ ಇದಕ್ಕೆ ಇಷ್ಟು ಸುಂದರವಾಗಿ ಕಾಣಬೇಕು ಅನ್ನೋದಕ್ಕೆ ಒಬ್ಬ ಕೈ ಚಳಕ DOP ನಮ್ಮ ಗೌತಮ್ ಸಿಳಿನವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಹಾಗೆ ನಮ್ಮ ಹೀರೋಯಿನ್ ಅವರು ತುಂಬಾ ಕಾರಣಾಂತರಗಳಿಂದ ಬರ್ಬೇಕಾಗಿತ್ತು, ಬಂದಿಲ್ಲ ಅವರು, ಹುಷಾರಿಲ್ಲ. ಹಂಗಾಗಿ ಈಗ ನಮ್ದು ಇಷ್ಟೇ ಟೀಮು ಈಗ ಸದ್ಯಕ್ಕೆ. ದಯವಿಟ್ಟು ಸಿನಿಮಾ ಹೇಗಿದೆ ಅಂತೇಳಿ ಹೇಳ್ಬೇಕು. ಈಗ ಪೈರಸಿ ಅಂತ ಒಂದು ಮ್ಯಾಟ್ರಿಕ್ ಬರೋಣ. ಯಾವುದೇ ಒಬ್ಬ ವ್ಯಕ್ತಿಗೆ ಫೋನ್ ಮಾಡಿದ್ರು ಸಿನಿಮಾ ನೋಡಿದೆ ಮಗ ಅಂತ ಕೇಳಿದ್ರೆ, ನೋಡಿದೆ ಮಗ ಅಂತ ಒಂದು 24 ಗಂಟೆ ಒಳಗಡೆ ಹೇಳ್ತಾರೆ. ಏನಕ್ಕೆ ಹೇಳ್ತಾರೆ? ಮೊಬೈಲಲ್ಲೇ ನೋಡಿರ್ತಾರೆ. ಬೆಳಗ್ಗೆ ಆಗಿರೋ ಸಿನಿಮಾ, ರಿಲೀಸ್ ಆಗಿರೋ ಸಿನಿಮಾನ ಮಧ್ಯದಲ್ಲೇ ನೋಡ್ತಿರ್ತಾರೆ. ಬೇಕಾದ್ರೆ ನಾನು ಇಲ್ಲಿ ಕೂತಿರೋರಲ್ಲೇ ಬೇಕಾದ್ರೆ ಪ್ರೂವ್ ಮಾಡಿ ತೋರಿಸ್ತೀನಿ ನಾನು ಯಾರ್ದು ಯಾವ ಆ್ಯಪ್ ಇದೆ, ಯಾರು ಪೈರಸಿ ಸಿನಿಮಾ ನೋಡ್ತಾ ಇದ್ದಾರೆ ಅಂತೇಳಿ. ಆ ಥರ ಇರುತ್ತೆ. ಈಗ ನಮ್ಮ ಕನ್ನಡ ಚಿತ್ರರಂಗ ಹೆಂಗಾಗಿದೆ ಅಂದ್ರೆ, ರಾಜನಿಲ್ಲದ ಸಾಮ್ರಾಜ್ಯ, ಅಧಿಕಾರಿ ಅಂದ್ರೆ ರಾಜರೇ ಇಲ್ಲ ನಮ್ಮ ಸಾಮ್ರಾಜ್ಯಕ್ಕೆ, ಲೀಡರ್ಶಿಪ್ ಅನ್ನೋದಿಲ್ಲ. ಅದರ್ಸ್ ಲ್ಯಾಂಗ್ವೇಜ್ ತಗೊಂಡ್ರೆ ಎಲ್ಲ ಯಾರೋ ಒಬ್ರನ್ನ ಕರೆಸಿ, ಮನೆ ಕರೆಸಿ, ಮೀಟಿಂಗ್ ಮಾಡಿ ಎಲ್ಲ ಸಿನಿಮಾಗಳು ಪೈರಸಿ ಆಗದಂಗೆ ಆದಷ್ಟು ತಡೆಗಟ್ತಾರೆ. ಇಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ, ಹಂಗಾಗ್ಬಿಟ್ಟಿದೆ ಕನ್ನಡದಲ್ಲಿ. ಯಾರು ಹೇಳೋಲ್ಲ ಇಲ್ಲಿ. ಅವ್ರ ಪಾಡಿಗೆ ಅವ್ರ ಬಿಸ್ನೆಸ್ ಮೈಂಡ್, ಎಲ್ಲರಿಗೂ ಬಿಸ್ನೆಸ್ ಅನ್ನೋದನ್ನ ಅಂತರ್ಗತ ಮಾಡ್ಕೊಂಡ್ಬಿಟ್ಟಿದ್ದಾರೆ ಎಲ್ಲ. ದಯವಿಟ್ಟು ನಾನು ಹೇಳೋದೇನಂದ್ರೆ, ಇದೊಂದು ಸಿನಿಮಾದಿಂದ ನಾನು ದಯವಿಟ್ಟು ಎಲ್ಲರೂ ಎಚ್ಚೆತ್ಕೊಳ್ಳಿ. ನಾನೊಂದು ಚಿಕ್ಕ ಪ್ರಯತ್ನ ಮಾಡಿದ್ದೀನಿ ಅಷ್ಟೇ, ಶಾರ್ಟ್ ಫಿಲಮ್ ಅನ್ನೋ ಪ್ರಯತ್ನ ನಮ್ಮ ಟೀಮ್ ಇಟ್ಕೊಂಡು ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಇಡೀ ಅವ್ರ ಅರ್ಧ ಲೈಫೇ ಮುಡಿಪಾಗಿಟ್ಟಿದ್ದಾರೆ ಸಿನಿಮಾಗೆ. ಇವತ್ತು ಇಷ್ಟು ಇದೊಂದು ದೊಡ್ಡ ವೇದಿಕೆ ಮಾಡಿಕೊಟ್ಟಿದ್ದಕ್ಕೆ ಅವ್ರಿಗೂ ನಾನು ಧನ್ಯವಾದ ಮಾಡಿ ಹೇಳ್ತಾ ಇದ್ದೀನಿ. ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾ ಮಾಡಿದೀವಿ. ದಯವಿಟ್ಟು ನೋಡಿ ಸಿನಿಮಾನ ಹೇಗಿದೆ ಅಂತ ಒಪಿನಿಯನ್ ತಿಳಿಸಿ. ದಯವಿಟ್ಟು ಈ ಪೈರಸಿಯನ್ನು ತಡೆಗಟ್ಟಕ್ಕೆ ದಯವಿಟ್ಟು ಎಲ್ಲರೂ ಸಾಥ್ ಕೊಡಿ ಅಂತ ಇವೆರಡು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸರ್.
ಹಾಯ್, ಎಲ್ರಿಗೂ ನಮಸ್ತೆ. ಸುನೀತಾ ಅಂತ. ಈಗ ತಾನೇ ಬೆಳೀತಾ ಇರುವಂತಹ ನಾನು ಡೈರೆಕ್ಟ್ರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಹಾಗೆ ಸಿನಿಮಾ ಈಗೀಗ ಇತ್ತೀಚಿನ ದಿನಗಳಲ್ಲಿ ಆ್ಯಕ್ಟಿಂಗ್ ಕೂಡ ಮಾಡ್ತಾ ಇದ್ದೀನಿ. ಡಾರ್ಕ್ ಅನ್ನೋ ಸಿನಿಮಾದಲ್ಲಿ ಹೇಗಾಗುತ್ತೆ ಅಂದರೆ, ಒಬ್ಬ ಡೈರೆಕ್ಟರ್ ಹೇಗೆಲ್ಲ ಅಪ್ರೋಚ್ ಮಾಡಿ ಒಂದು ಸಿನಿಮಾ ಮಾಡಬೇಕು ಅಂತ ಅವ್ರು ಕನಸು ಕಂಡ್ಕೊಂಡಿರ್ತಾರಲ್ವ, ಅದನ್ನು ಏನು ಮಾಡಿದ್ದಾರೆ, ಒಂದು ಒಂದು ಒಳ್ಳೆ ಅದ್ಭುತವಾದ ಮೂವಿ ಮಾಡಿದ್ದಾರೆ. ಯಾಕೆಂದರೆ ಒಳ್ಳೊಳ್ಳೆ ಡೈರೆಕ್ಟರ್ಗಳಿಗೆ, ಇವಾಗ ತಾನೇ ಬರುವಂತಹ ಡೈರೆಕ್ಟರ್ಗಳಿಗೆ ಅವ್ರಿಗೆ ಸ್ವಲ್ಪ ಸಪೋರ್ಟ್ ಮಾಡಿ, ಓಕೆ, ಬೆಳೆಯುವ ಇವಾಗ. ಏಕೆಂದರೆ ಹಿಂದೆ ಎಷ್ಟೋ ಸಿನಿಮಾಗಳು ಬಂದಿರ್ಬೋದು, ಬಟ್ ಇವಾಗಿನ ಇತ್ತೀಚಿನ ದಿನಗಳಲ್ಲಿ ಒಳ್ಳೊಳ್ಳೆ ಅದ್ಭುತ ಡೈರೆಕ್ಟರ್ಗಳಾಗಿರ್ತಾರೆ. ಹಾಗಾಗಿ ಅವ್ರುಗಳನ್ನ ಅವರು ಮಾಡುವಂಥ ಒಳ್ಳೆಯ ಸಿನಿಮಾಗಳಿಗೆ ಸಪೋರ್ಟ್ ಮಾಡಿ, ಮತ್ತು ಪ್ರೊಡ್ಯೂಸರ್ಗಳು ಅಷ್ಟೇ ಒಳ್ಳೊಳ್ಳೆ ಕಲಾವಿದರನ್ನ ಬೆಳೆಸಿ, ಒಳ್ಳೊಳ್ಳೆ ಡೈರೆಕ್ಟರ್ಗಳಿಗೆ ಕೆಲಸ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ನಮ್ಮ ಡಾರ್ಕ್ ಚಿತ್ರತಂಡಕ್ಕೆ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ.
ಓಕೆ.
ಆನ್ ಮಾಡ್ತಾ ಇದ್ದಾರೆ, ಆಯ್ತಾ? ಓಕೆ. ಡಾರ್ಕ್ ಡಾರ್ಕ್ ಅಂದರೆ ಕತ್ತಲೆ. ನಮ್ಮ ಸಿನಿಮಾ ಕತ್ತಲೆಯಿಂದ ಶುರುವಾಗಿ ಬೆಳಕು ಬರುವಂಥದ್ದು. ಮಾಮೂಲಾಗಿ ಬೆಳಕಿನಿಂದ ಕತ್ತಲೆಗೆ ಯಾರೂ ಹೋಗಲ್ಲ, ಕತ್ತಲಿಂದ ಬೆಳಕಿಗೆ ಬರ್ತಿದ್ದೀವಿ. ಸಿನಿಮಾ ಅನ್ನೋದು ಒಂದು ದೊಡ್ಡ ಮಾಧ್ಯಮ. ಸೊ ಇವತ್ತು ಹಿಂದೆ ನಮಗೆ ಒಂದು ಡ್ರಾಮಾಯಿಂದ ಚಿತ್ರರಂಗ ಶುರುವಾಗುತ್ತೆ, ಡ್ರಾಮಾಯಿಂದ ಬರುತ್ತೆ ಚಿತ್ರರಂಗ ಶುರುವಾಗುತ್ತೆ, ಅದಾದ ನಂತರ ಸೀರಿಯಲ್ ಬರುತ್ತೆ, OTT ಬರುತ್ತೆ. ಇವತ್ತು ಆ ಒಂದು ಏನು ಯೂಟ್ಯೂಬ್ಗಳಲ್ಲಿ ಅಥವಾ ಯಾವುದೇ ಒಂದು ಮಾಧ್ಯಮಗಳಲ್ಲಿ ನಮಗೆ ಶಾರ್ಟ್ ಫಿಲಿಮ್ ಅನ್ನೋದು ಬಹಳ ದೊಡ್ಡ ಕ್ರೇಜ್ ಆಗಿದೆ. ಇವತ್ತು ಹೊಸ ಹೊಸ ಹುಡುಗರುಗಳು, ಹೊಸ ಹೊಸ ಕಲಾವಿದರು, ಹೊಸ ನಿರ್ದೇಶಕರು ನಾವೇನಾದ್ರು ಮಾಡಬೇಕು ಅಂತ ಹೇಳಿದಾಗ ಫಸ್ಟು ಸಿನಿಮಾನೇ ಮಾಡಬೇಕು, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಅವ್ರ ಪ್ರಯತ್ನನ ಒಂದು ಚಿಕ್ಕ ಬಜೆಟಲ್ಲಿ ಅವ್ರ ಟ್ಯಾಲೆಂಟ್ನ ತೋರಿಸುವಂಥದ್ದು ಇದು ಬಹಳ ವಿಶೇಷವಾದದ್ದೇ.
ಶಾರ್ಟ್ ಫಿಲಿಮ್ ಬಗ್ಗೆ ತುಂಬ ಜನ ಅಸಡ್ಡೆ ಮಾಡ್ತಾರೆ, ಬಟ್ ಅದು ತಪ್ಪದು. ಯಾಕೆ ಅಂದರೆ ಒಬ್ಬ ಯಾರು ಕರ್ಕೊಂಡು ತೊಗೊಂಡೋಗಿ ಒಬ್ಬ ನಿರ್ದೇಶಕರಿಗೋ ಅಥವಾ ನಿರ್ಮಾಪಕರಿಗೋ ತೋರಿಸಿದಾಗ, ಏ ಪರವಾಗಿಲ್ಲ, ಒಂದು ಅರ್ಧ ಗಂಟೆಲಿ ಹುಡುಗ ಇಷ್ಟು ಚೆನ್ನಾಗಿ ಮಾಡಿದ್ದಾನೆ, ನನ್ನ ಸಿನಿಮಾದಲ್ಲಿ ಒಳ್ಳೆ ಪಾತ್ರ ಕೊಡ್ಬೋದು, ಒಂದು ಒಳ್ಳೆ ರೋಲ್ ಮಾಡಿಸ್ಬೋದು, ವಿಲನ್ ಮಾಡಿಸ್ಬೋದು, ಓ ಹೀರೋನು ಮಾಡಿಸ್ಬೋದು, ಫೈಟ್ ಎಲ್ಲ ಮಾಡಿದ್ದಾನೆ ಅಂತಲೇ ಹೇಳ್ಬೋದು. ಹಾಗಾಗಿ ಇದು ಕೂಡ ಒಂದು ವೇದಿಕೆ ಅಂತ ಪ್ರತಿಯೊಬ್ಬರು ಭಾವಿಸ್ಬೇಕಾಗತ್ತೆ. ಈ ವೇದಿಕೆನ ಬಳಸ್ಕೊಂಡು ತಮ್ಮ ಪ್ರತಿಭೆನ ತೋರಿಸ್ಕೊಂಡು ಈ ಶಾರ್ಟ್ ಫಿಲಿಮಿಂದನೇ ದೊಡ್ಡ ಸಿನಿಮಾಗೆ ಹೋಗೋದಕ್ಕೆ ಒಂದು ದೊಡ್ಡ ಅವರ ಒಂದು ಪ್ರಯತ್ನ ಕೂಡ ಆಗತ್ತೆ. ಇದನ್ನು ಸಕ್ಸಸ್ ಮಾಡ್ಕೋಬೋದು. ಸೊ ಇದು ಡಾರ್ಕ್ ಅನ್ನೋದು ಒಂದು ನಮ್ಮ ಹುಡುಗರ ಒಂದು ಪ್ರಯತ್ನ. ಇದು ಯಶಸ್ಸಾಗಲಿ, ಸಕ್ಸಸ್ ಆಗಲಿ, ಡಾರ್ಕ್ ಒಳ್ಳೆ ವ್ಯೂಸ್ ಬಂದು, ಒಳ್ಳೆ ಮಿಲಿಯನ್ಸ್ ವ್ಯೂಸ್ ಬಂದು ನೆಕ್ಸ್ಟ್ ಅವರು ಸಿನಿಮಾ ಮಾಡಲಿ ಅಂತ ನಾವು ಇದ್ರ ಪರವಾಗಿ ಹೇಳ್ಕೊಳ್ತೀವಿ.
ಡಾರ್ಕ್ ಮೂವಿ ನೋಡಿದ್ವಿ. ಸೊ ಇಂಡಸ್ಟ್ರಿಯಲ್ಲಿ ಏನಾಗ್ತಿದೆ ಅಂದರೆ ಪೈರಸಿ. ಆಲ್ಮೋಸ್ಟ್ ನಾವೆಲ್ಲ ಈಗ ಏನು ಹೇಳಿದ್ರೆ, ಮಧ್ಯಾಹ್ನ ಬೆಳಗ್ಗೆ ಬಂದರೆ 12 ಗಂಟೆಲಿ ಮೂವಿ ಬಂದುಬಿಡುತ್ತೆ. ಟೆಲಿಗ್ರಾಮ್ ಆಗಿರ್ಬೋದು, ಬೇರೆ ಲಿಂಕ್ಸ್ ಆಗಿರ್ಬೋದು. So stop piracy and watch Kannada movies. Kannada movie ನೋಡಿ ಬೆಳೆಸಿ, ಬೆಳೆಸೋಣ. That's it. Thank you.
All the best, ಚೆನ್ನಾಗಿ.
ತುಂಬ ಚೆನ್ನಾಗಿ ಮಾಡಿದ್ದಾರೆ. So the team, the entire crew has done a very good job. ನಂಗೆ ತುಂಬ ಇದು ಬಿಗ್ ಸ್ಕ್ರೀನಲ್ಲಿ ನೋಡೋಕೆ ತುಂಬ ಇಷ್ಟಪಡ್ತೀನಿ. ಒಂದು ರಿಯಲ್ ಟೈಮ್ ಸಿನಾರಿಯೋನ ಈ ಥರ ಇಷ್ಟು ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದಾರೆ. ಸೊ ಕಾಮನ್ ಪೀಪಲ್ ಎಲ್ಲರೂ ಇದನ್ನು ನೋಡಬೇಕು, ಬಿಗ್ ಸ್ಕ್ರೀನಲ್ಲಿ ನೋಡಬೇಕು ಅಂತ ನಾನು ತುಂಬ ಆಸೆ ಪಡ್ತೀನಿ. All the best to the entire team.
ಹೇಳಿ.
ಎಲ್ರಿಗೂ ಹಾಯ್, welcome. And ಇವತ್ತಿನ ಸಿನಿಮಾ ಡಾರ್ಕ್ ಸಿನಿಮಾ, ನನ್ನ ಕಸಿನ್ ತೇಜಸ್ ಅವರು ನಟಿಸಿರೋ ಸಿನಿಮಾ. ಆ್ಯಂಡ್ ಒಂದು ಒಳ್ಳೆ ಮೆಸೇಜ್, ಪೈರಸಿನ ನಿಲ್ಲಿಸಬೇಕು ಅನ್ನೋ ಒಂದು ಮೆಸೇಜ್ನ ಕ್ಲಿಯರ್ ಕಟ್ಟಾಗಿ ನಮ್ಮ ಸಿನಿಮಾದಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಪ್ಲೀಸ್ ಪ್ಲೀಸ್ ಎಲ್ಲರೂ ನಮ್ಮ ಆಡಿಯೋ ಆನಂದ್ ಆಡಿಯೋ ಚಾನಲಲ್ಲಿ ರಿಲೀಸ್ ಆಗ್ತಿದೆ, ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಒಂದು ಒಳ್ಳೆ ಕಾಸಿಂದ ನಮ್ಮ ಕನ್ನಡ ಸಿನಿಮಾ ಇನ್ನೂ ಬೆಳಿಬೇಕು, ಬೆಳೆಸಿ ಅಂತ ಕೇಳ್ಕೊಳ್ತಾ ಎಲ್ಲರಿಗೂ thank you so much.
Adarsh ಮತ್ತು ತೇಜಸ್ ಅವರು ತುಂಬ ಕ್ಲೋಸ್ ಫ್ರೆಂಡ್ಸ್ ನಮ್ಮದು. ಮೋರ್ ದೆನ್ 2 ಇಯರ್ಸಿಂದ ತುಂಬ ಹಾರ್ಡ್ ವರ್ಕ್ ಮಾಡಿಬಿಟ್ಟು ಒಂದು ಹೊಸ ಪ್ರಯತ್ನ ಮಾಡಿದ್ದಾರೆ, ಹೊಸ ಕಾನ್ಸೆಪ್ಟ್ನ ತಂದಿದ್ದಾರೆ. ಸೊ ಎಲ್ಲರಿಗೂ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. Thank you.
ನಮಸ್ಕಾರ. Dark movie release on March 17 ಆಗ್ತಿದೆ. ಸೊ ಎಲ್ಲರೂ ನೋಡಿ, ಅದ್ಭುತ ಕಾನ್ಸೆಪ್ಟ್. ಎಲ್ಲರೂ ಎಷ್ಟೊಂದು ಶ್ರಮ ಹಾಕಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ. ಎಲ್ಲ ಹೊಸ ಕಲಾವಿದರು ಮಾಡಿದ್ದಾರೆ, new team, so please support. Movie ನೋಡಿದ್ದೀವಿ, ತುಂಬ ಚೆನ್ನಾಗಿ ಬಂದಿದೆ. So please support. Thank you.
Hi, ಎಲ್ರಿಗೂ ನಮಸ್ಕಾರ. ಸೊ ನಾನು ತೇಜಸ್ ಅವ್ರ ಸಿಸ್ಟರ್. ಎಷ್ಟು ಪ್ರೌಡ್ ಫೀಲಿಂಗ್ ಅಂತ ಅಂದರೆ, I am so happy for this guy. ಅವ್ನ ಹಾರ್ಡ್ ವರ್ಕ್, ಅವ್ನ dedication to the movies, ಅವ್ನ್ is dreaming big. ಅವ್ನಿಗೆಲ್ಲ ಸಕ್ಸಸ್ ಸಿಗಲಿ, ಟೀಮ್ಗೆ ಒಳ್ಳೆ ಸಕ್ಸಸ್ ಸಿಗಲಿ. ಆ್ಯಂಡ್ ಮಾರ್ಚ್ 17 ರಿಲೀಸ್ ಆಗ್ತಾಯಿದೆ. ಪ್ಲೀಸ್ ಎಲ್ಲರೂ ನೋಡಿ and please say no to the piracy. And Adarsh and Tejas, good luck for you guys.
ಎಲ್ಲ ಒಳ್ಳೇದಾಗುತ್ತೆ.
Thank you. First of all, I would like to thank, first of all ನಾನು ಡಾರ್ಕ್ ಟೀಮ್ಗೆ ಆಲ್ the best ಹೇಳ್ತಾ ಇದ್ದೀನಿ. ಆ್ಯಂಡ್ I can see, ನನಗೆ ಗೊತ್ತಾಗ್ತಿದೆ ತೇಜಸ್ ಮತ್ತು ಆದರ್ಶ್ ಎಷ್ಟು ಎಫರ್ಟ್ಸ್ ಹಾಕಿದ್ದಾರೆ ಸ್ಕ್ರೀನ್ ಮೇಲೆ. ಆಲ್ಸೋ ಮಧು ಡೈರೆಕ್ಟರ್ ಅವ್ರಿಗೆ ಬಿಗ್ thanks, because ಇಂಥ ಚಿಕ್ಕ ಚಿಕ್ಕ ಕಲಾವಿದರಿಗೆ ಆಪರ್ಚುನಿಟಿ ಕೊಟ್ಟಾಗೆ ಅವರ ಪ್ರತಿಭೆ ಏನು ಅಂತ ಹೊರಗೆ ಬರೋದು. ಸೊ ಅದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆ್ಯಂಡ್ ಎಲ್ಲರೂ March 17th Ananda audio YouTube channel ನೋಡಿ, ಈ ಮೂವೀಸ್ ಸಪೋರ್ಟ್ ಮಾಡಿ. And all the best, Dark team.
Dark short film, Adarsh ಅವರ ನಟನೆ, ಆದರ್ಶ್ ಶೆಟ್ಟಿ ಅವರ ನಟನೆ ತುಂಬ ಚೆನ್ನಾಗಿದೆ ಮತ್ತು ತುಂಬ ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಮತ್ತು ಸಿನಿ ಇಂಡಸ್ಟ್ರಿಗೆ ಒಂದು ಒಳ್ಳೆ ಇನ್ಫಾರ್ಮೇಷನ್, ಅಂದರೆ ಪೈರಸಿ ಬಗ್ಗೆ ಎಷ್ಟು ಅದು ವಾರ್ನಿಂಗ್ ಕಾಲ್ ಆಗಿದೆ ಅಂತೇಳಿ ಅವ್ರು ತಿಳಿಸಿದ್ದಾರೆ. ಮತ್ತು ಕನ್ನಡ ಇಂಡಸ್ಟ್ರಿ ಈಗಿನಿರೋ ಪರಿಸ್ಥಿತಿಯಲ್ಲಿ ಈ ಪೈರಸಿ ಅನ್ನೋದು ತೆಗೆದ್ರೆ ಯಾವ ಮಟ್ಟಕ್ಕೆ ಬೆಳಿಬೋದು ಕನ್ನಡ ಇಂಡಸ್ಟ್ರಿ ಅನ್ನೋದನ್ನು ಈ ಒಂದು ಶಾರ್ಟ್ ಫಿಲ್ಮ್ ಮುಖಾಂತರ ಆದರ್ಶ್ ಶೆಟ್ಟಿ ಅವರು ಹೇಳಿದ್ದಾರೆ. ಅವ್ರಿಗೊಂದು
ಹೇಳಿ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಆ್ಯಂಕರ್ ಅಂಜಲಿ. ನಾನಂತೂ ಈ ಒಂದು ಶಾರ್ಟ್ ಫಿಲಮ್ ನಾನು ನೋಡಿದೆ, ಡಾರ್ಕ್ ಅನ್ನುವಂಥದ್ದು ಸಿಕ್ಕಾಪಟ್ಟೆ ಸಖತ್ತಾಗಿ ರಿಯಲಿಸ್ಟಿಕ್ ಆಗಿತ್ತು. ಇದೇ ಸಂಜೆ ಅಂದರೆ ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ 17ನೇ ತಾರೀಕಿದೆ. ಆವತ್ತಿನ ದಿವಸ ಸಂಜೆ 5 ಗಂಟೆಗೆ ಆಡಿಯೋ ಆನಂದ್ ಆಡಿಯೋದಲ್ಲಿ ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ಲರೂ ನೋಡಬೇಕು, ಸಿಕ್ಕಾಪಟ್ಟೆ ಸಖತ್ತಾಗಿದೆ. ನನಗಂತೂ ತುಂಬಾ ಖುಷಿ ಆಯಿತು ನೋಡಿ. ನೋಡಿದ ತಕ್ಷಣ ನನಗೆ ಕಣ್ಣಲ್ಲಿ ಹಾಗೇ ನೀರು ಬಂದ್ಬಿಡ್ತು, ಖುಷಿ ಆಯಿತು. ನೀವು ನೋಡಿ, ಆ ಒಂದು ಶಾರ್ಟ್ ಫಿಲಮ್ನ ನೋಡಿ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. Thank you.